ಎಲ್ಲರಿಗೂ ನಮಸ್ಕಾರ. ಜ್ಞಾನ ಸೌರಭ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು ಕನ್ನಡ ವರ್ಣಮಾಲೆಯ ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನ್ನಡ ವರ್ಣಮಾಲೆಯಲ್ಲಿ ವರ್ಣಮಾಲೆ ಎಂದರೇನು ತಿಳಿದುಕೊಳ್ಳೋಣ. ವರ್ಣಮಾಲೆ, ಇದರಲ್ಲಿ ವರ್ಣ ಎಂದರೇನು? ಸಾಮಾನ್ಯವಾಗಿ ವರ್ಣ ಎಂದರೆ ಸಾಮಾನ್ಯ ಅರ್ಥದಲ್ಲಿ ವರ್ಣ ಎಂದು ಅರ್ಥ. ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ವರ್ಣ ಎಂದರೆ ಅಕ್ಷರ. ಹಾಗಾದರೆ ವರ್ಣಮಾಲೆ ಎಂದರೆ ಅಕ್ಷರಗಳ ಮಾಲೆ ಎಂದರ್ಥ. ಇಲ್ಲಿ ವರ್ಣಮಾಲೆಯ ಒಂದು ಅರ್ಥವನ್ನು ನಾವು ಗಮನಿಸಿದಾಗ ಅಕ್ಷರಗಳ ಅಥವಾ ವರ್ಣಗಳ ಕ್ರಮಬದ್ಧವಾದ ಜೋಡಣೆಯನ್ನು ವರ್ಣಮಾಲೆ ಎಂದು ನಾವು ಕರೆಯುತ್ತೇವೆ. ಎಂದರೆ ಇಲ್ಲಿ ವರ್ಣಮಾಲೆಯಲ್ಲಿ ಅಕ್ಷರಗಳನ್ನು ಒಂದು ನಿರ್ದಿಷ್ಟ ಅರ್ಥಗಳ ಅಥವಾ ಒಂದು ಉಚ್ಚಾರಗಳ ಆಧಾರದ ಮೇಲೆ ಕ್ರಮಬದ್ಧವಾಗಿ ಜೋಡಣೆಯನ್ನು ಮಾಡಲಾಗಿರುತ್ತದೆ. ಆ ಕಾರಣವಾಗಿ ಇದನ್ನು ವರ್ಣಮಾಲೆ ಎಂದು ಕರೆಯಲಾಗುತ್ತದೆ. ಕನ್ನಡ ವರ್ಣಮಾಲೆಯಲ್ಲಿ ನಾವು ಸುಮಾರು ನಿಮಗೆಲ್ಲ ತಿಳಿದಿರುವ ಹಾಗೆ ಸುಮಾರು 49 ಅಕ್ಷರಗಳಿರುವುದನ್ನು ನಾವು ಗುರುತಿಸಬಹುದು. ಹಾಗಾದರೆ ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳೆಷ್ಟು? ಸುಮಾರು 49. ಇಲ್ಲಿ ಕನ್ನಡ ವರ್ಣಮಾಲೆಯನ್ನು ನಾವು ಅವುಗಳ ಒಂದು ಉಚ್ಚಾರ ಕ್ರಮ ಮತ್ತು ಅವುಗಳ ಒಂದು ಅರ್ಥಗಳ ಆಧಾರದ ಮೇಲೆ ಅವುಗಳನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ. ಮೊದಲನೇದಾಗಿ ಸ್ವರಗಳು, ವ್ಯಂಜನಗಳು, ಮೂರನೇದಾಗಿ ಯೋಗವಾಹಗಳು. ಇದರಲ್ಲಿ ಮೊದಲನೇದಾಗಿ ನಾವು ಸ್ವರಗಳೆಂದರೇನು ಎಂದು ತಿಳಿದುಕೊಳ್ಳೋಣ. ಸ್ವರಗಳು, ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಸ್ವರಗಳು 13. ಹಾಗಾದರೆ ಸ್ವರಗಳೆಂದರೇನು? ಸ್ವರಗಳೆಂದರೆ ಯಾವುದೇ ಅಕ್ಷರದ ಒಂದು ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳ ಗುಂಪಿಗೆ ಸ್ವರಗಳೆನ್ನುವರು. ಇಲ್ಲಿ ಸ್ವರಗಳನ್ನು ನಾವು ಅವುಗಳ ಒಂದು ಉಚ್ಚಾರದ ಒಂದು ಗತಿಯ ಆಧಾರದ ಮೇಲೆ ಅವುಗಳನ್ನು ಸುಮಾರು ಎರಡು ವಿಧಗಳಾಗಿ ವಿಂಗಡಿಸುತ್ತೇವೆ. ಮೊದಲನೇದಾಗಿ ಹ್ರಸ್ವ ಸ್ವರ, ಎರಡನೇದಾಗಿ ದೀರ್ಘ ಸ್ವರ. ಹಾಗಾದರೆ ಹ್ರಸ್ವ ಸ್ವರ ಎಂದರೇನು? ಇಲ್ಲಿ ಸಾಮಾನ್ಯವಾಗಿ ಹ್ರಸ್ವ ಎಂದರೆ ಸ್ವಲ್ಪ ಅಥವಾ ಕಡಿಮೆ ಎಂದರ್ಥ. ಆ ಆಧಾರದ ಮೇಲೆ ಹ್ರಸ್ವ ಸ್ವರ ಎಂದರೆ ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಸ್ವರಗಳಿಗೆ ಅಥವಾ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರ ಎನ್ನುತ್ತೇವೆ. ಹಾಗಾದರೆ ಹ್ರಸ್ವ ಸ್ವರಗಳೆಷ್ಟು? ಹ್ರಸ್ವ ಸ್ವರಗಳು ಸುಮಾರು 6. ಈ ರೀತಿಯಾಗಿ ಹ್ರಸ್ವ ಸ್ವರಗಳನ್ನು ನಾವು 6 ಎಂದು ಗುರುತಿಸಿದಾಗ ಅವು ಯಾವ್ಯಾವ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ ಮತ್ತು ಓ. ಈ ರೀತಿಯಾಗಿ ಸುಮಾರು 6 ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರಗಳೆಂದು ಗುರುತಿಸ್ತೇವೆ. ಇಲ್ಲಿ ನಾವು ಅವುಗಳನ್ನು ಉಚ್ಚರಿಸುತ್ತಾ ಹೋದಂತೆ ಅವುಗಳ ಒಂದು ಉಚ್ಚಾರ ಒಂದು ಕ್ರಮ, ಅವು ತೆಗೆದುಕೊಳ್ಳುವಂತಹ ಒಂದು ಸಮಯ ಅತಿ ಕಡಿಮೆ ಅಥವಾ ಸ್ವಲ್ಪ ಎಂದು ನಾವು ಗುರುತಿಸುತ್ತಾ ಹೋಗಬಹುದು. ಇನ್ನು ಎರಡನೇದಾಗಿ ದೀರ್ಘ ಸ್ವರ. ದೀರ್ಘ ಸ್ವರ ಎಂದರೆ ಇಲ್ಲಿ ಸಾಮಾನ್ಯವಾಗಿ ದೀರ್ಘ ಎಂದರೆ ಅದರ ಒಂದು ಪದದ ಅರ್ಥ ಹೆಚ್ಚು ಅಥವಾ ಬಹಳ ಎಂದು ಅರ್ಥವಾಗುತ್ತದೆ. ಹಾಗಾದರೆ ಇಲ್ಲಿ ಬಹಳಷ್ಟು ಒಂದು ಸಮಯ ತೆಗೆದುಕೊಳ್ಳುವ ಅಥವಾ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳ ಒಂದು ಗುಂಪಿಗೆ ಅಥವಾ ಸ್ವರಗಳ ಗುಂಪಿಗೆ ನಾವು ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಹಾಗಾದರೆ ಕನ್ನಡ ವರ್ಣಮಾಲೆಯಲ್ಲಿ ದೀರ್ಘ ಸ್ವರಗಳೆಷ್ಟು? ಒಟ್ಟು ನಾವು 13 ಸ್ವರಗಳೆಂದು ಗುರುತಿಸುತ್ತೇವೆ. ಅಲ್ಲಿ ಹ್ರಸ್ವ ಸ್ವರಗಳು ಎಷ್ಟು? 6. ಉಳಿದಂತಹ ಸ್ವರಗಳು ಸುಮಾರು 7 ಎಂದು ನಾವು ದೀರ್ಘ ಸ್ವರಗಳನ್ನು ಗುರುತಿಸುತ್ತೇವೆ. ಹಾಗಾದರೆ ಅವು ಯಾವುವು? ಅವುಗಳನ್ನು ನಾವು ಈ ರೀತಿಯಾಗಿ ಗುರುತಿಸಬಹುದು. ಆ, ಇ, ಉ, ಎ, I, O, ಮತ್ತು ಔ. ಈ ರೀತಿಯಾಗಿ ದೀರ್ಘ ಸ್ವರಗಳನ್ನು 7 ಎಂದು ಗುರುತಿಸಿದಾಗ ಒಟ್ಟು ಸ್ವರಗಳೆಷ್ಟು? ಸುಮಾರು 13. ಈ ರೀತಿಯಾಗಿ ನಾವು ಇವತ್ತಿನ ಅವಧಿಯಲ್ಲಿ ಸ್ವರಗಳೆಂದರೇನು, ವರ್ಣಮಾಲೆ ಎಂದರೇನು, ಕನ್ನಡ ವರ್ಣಮಾಲೆಯಲ್ಲಿ ಅಕ್ಷರಗಳೆಷ್ಟು, ಹಾಗಾದರೆ ಆ ಒಂದು ಸ್ವರಗಳಲ್ಲಿ ವಿಧಗಳಾವವು ಅನ್ನೋದನ್ನ ಇವತ್ತಿನ ಅವಧಿಯಲ್ಲಿ ತಿಳಿದುಕೊಂಡೆವು. ಇನ್ನು ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸದಾದ ಟಾಪಿಕ್ನೊಂದಿಗೆ ಎಲ್ಲರನ್ನು ಭೇಟಿ ಆಗೋಣ. ಎಲ್ಲರಿಗೂ ನಮಸ್ಕಾರ.